ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿ ಪುಣ್ಯ ಸ್ಮರಣೆ ಆರೋಗ್ಯ ಶಿಬಿರ ಸಹಕಾರದ ಮೂಲಕ ಸರ್ವರೇಳ್ಗೆ ಸಾಧಿಸಿದ ಗುರುಪಾದಪ್ಪ ನಾಗಮಾರಪಳ್ಳಿ. ಹಣಕಾಸು ವ್ಯವಹಾರ ನಡೆಸುವ ಬ್ಯಾಂಕಿಗೆ ಹೊಸ ರೂಪ ನೀಡಿ ಜನಸಾಮಾನ್ಯರ ಏಳಿಗೆಗೆ ಶ್ರಮಿಸುವಂತೆ ಮಾಡಿದವರು ದಿವಂಗತ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿಯವರು. ಸಹಕಾರ ಕ್ಷೇತ್ರದ ಮೂಲಕ ಅಭಿವೃದ್ಧಿ ಸಾಧಿಸಿದಂತಹ ಬಡವರನ್ನ ಆರ್ಥಿಕವಾಗಿ ಸಶಕ್ತಗೊಳಿಸಿದಂತಹ ಧೀಮಂತ ನಾಯಕರು ಎಂದು ಹಿರಿಯರಾದ ವಿಶ್ವನಾಥ್ ಸಾವರ್ಕರ್ ಸ್ಮರಿಸಿದರು. ಅವರ ತಾಲೂಕಿನ ಚಿಂತಾಕಿ ಗ್ರಾಮದಲ್ಲಿ ದಿವಂಗತ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿಯವರ 9ನೇ ವರ್ಷದ ಪುಣ್ಯಸ್ಮರಣೆ ನಿಮಿತ್ತ ಗುರುಪಾದಪ್ಪ ನಾಗಮಾರಪಳ್ಳಿ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಸಹಕಾರ ಆಸ್ಪತ್ರೆ ಹಮ್ಮಿಕೊಂಡಿದ್ದಂತಹ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ದಿವಂಗತ ನಾಗಮಾರಪಳ್ಳಿಯವರು ದಾಖಲೆ ಅವಧಿಯಲ್ಲಿ ನಾರಂಜ ಕಾರ್ಖಾನೆ ನಿರ್ಮಿಸಿದ್ರು. ಅವರ ನಾಯಕತ್ವದಲ್ಲಿ ಡಿಸಿಸಿ ಬ್ಯಾಂಕ್ ದೇಶದ ಗಮನ ಸೆಳೆಯುವಂತೆ ಬೆಳೆದಿದೆ. ಸಹರ್ದಾ ತರಬೇತಿ ಸಂಸ್ಥೆ, ಶಾರದಾ ಆರ್ಸೆಟ್ ಸಂಸ್ಥೆಗಳು ಸ್ವಯಂ ಉದ್ಯೋಗ ಕೈಗೊಳ್ಳಲು ತರಬೇತಿ ನೀಡ್ತಿವೆ. ಸಾವಿರಾರು ಯುವಕರು ತರಬೇತಿ ಪಡೆದುಕೊಂಡು ಸ್ವಯಂ ಉದ್ಯೋಗ ಕೈಗೊಂಡಿದ್ದಾರೆ ಎಂದು ವಿಶ್ವನಾಥ್ ಸಾವರ್ಕರ್ ಅವರು ಹೇಳಿದರು. ಜೊತೆಗೆ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕ ಉಮಾಕಾಂತ್ ನಾಗಮಾರಪಳ್ಳಿಯವರು ಎಸ್ಎಚ್ಜಿ ಮೂಲಕ ಜಿಲ್ಲೆಯಲ್ಲಿ ಮೌನ ಕ್ರಾಂತಿ ಮಾಡಿದವರು ದಿವಂಗತ ನಾಗಮಾರಪಳ್ಳಿಯವರು ಎಂದು ಹೇಳಿದರು. ಗುರುಪಾದಪ್ಪ ನಾಗಮಾರಪಳ್ಳಿ ಸಹಕಾರ ಆಸ್ಪತ್ರೆಯ ಅಧ್ಯಕ್ಷ ಸೂರ್ಯಕಾಂತ್ ನಾಗಮಾರಪಳ್ಳಿ ಮಾತನಾಡಿ, ತಂದೆಯವರು ಆರಂಭಿಸಿದ ಆಸ್ಪತ್ರೆಯನ್ನು ಯಶಸ್ವಿಯಾಗಿ ಮುನ್ನಡೆಸಲಾಗ್ತಿದೆ ಎಂದರು. ತಾಯಿ ಮಗುವಿನ ಆರೋಗ್ಯ ರಕ್ಷಣೆಯಲ್ಲಿ ನಾಗಮಾರಪಳ್ಳಿ ಆಸ್ಪತ್ರೆ ವಿಶೇಷ ಸಾಧನೆ ಮಾಡಿದೆ. ನವಜಾತ ಶಿಶುಗಳ ಆರೈಕೆಗೆ ಹೆಸರಾಗಿದೆ ಅಂತ ಹೇಳಿದರು. ಆಸ್ಪತ್ರೆ ಉಪಾಧ್ಯಕ್ಷ ತರುಣ್ ಸೂರ್ಯಕಾಂತ್ ನಾಗಮಾರಪಳ್ಳಿ, ನಾರಂಜ ಕಾರ್ಖಾನೆ ಅಧ್ಯಕ್ಷ ಸಿದ್ದರಾಮ್ ಡಿಕೆ, ಆಸ್ಪತ್ರೆ ನಿರ್ದೇಶಕರಾದಂತಹ ಆಕಾಶ್ ನಾಗಮಾರಪಳ್ಳಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಗುರುನಾಥ್ ರೆಡ್ಡಿ, ಪ್ರಮುಖರಾದ ಭೀಮರಾವ್ ಪಾಟೀಲ್ ಡಿಗ್ಗೆ, ಹಾವ್ಶೆಟ್ಟಿ ಪಾಟೀಲ್, ವೀರಶೆಟ್ಟಿ ಪಟ್ನೆ, ಸಂಜು ಸಿದ್ದಾಪುರ್, ಮಾಧವರಾವ್ ಪಾಟೀಲ್, ಜಗನ್ನಾಥ್ ಪಾಟೀಲ್ ಸಾಂಗ್ವಿ, ಸೋಮಶೇಖರ್ ಪಾಟೀಲ್, ಹಾವ್ಗಿರಾವ್ ಬಿರಾದರ್, ಸಂಗಮೇಶ್ ಪಾಟೀಲ್ ಅಲಿಯಂಬುರೆ, Vijaykumar Patil, NS Shivakumar Khanna, doctor Deepak Chokte, doctor Karthik Patil, doctor Sushmaji ಮತ್ತಿತರರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.